ಕಾಂತಾರ ಮೂವಿ ಒನ್ ನೋಡಿದ್ವಿ, ತುಂಬಾ ಇಷ್ಟ ಆಯ್ತು. ರಿಷಬ್ ಶೆಟ್ಟಿ ಅವರ ಆಕ್ಟಿಂಗ್ ಅಂತೂ ತುಂಬಾನೇ ತುಂಬಾನೇ ಅದ್ಭುತವಾಗಿತ್ತು. ಅದಕ್ಕೋಸ್ಕರ ಅದೇ ಕ್ಯೂರಿಯಾಸಿಟಿಯಲ್ಲಿ ಪಾರ್ಟ್ ಟೂ ಏನಿದೆ ಅಂತ ಹೇಳ್ಬಿಟ್ಟು ನೋಡೋದಕ್ಕೆ ತುಂಬಾ ಇಷ್ಟ ಪಟ್ಕೊಂಡು ಬಂದಿದೀವಿ. ತುಂಬಾ ಎಕ್ಸ್ಪೆಕ್ಟೇಷನ್ ಸಹ ಇದೆ. ಕಾಂತಾರ ಒನ್ ಅಲ್ಲಿರೋ ಜೋಕ್ಸ್ ಆಗಿರ್ಬೋದು, ಅವ್ರ ಆಕ್ಟಿಂಗ್ ಆಗಿರ್ಬೋದು, ಅಥವಾ ಹೀರೋಯಿನ್ ಪರ್ಫಾರ್ಮೆನ್ಸ್ ಇರ್ಬೋದು, ಅವ್ರ ಸ್ಟೋರಿ ಎಂದಿರೋ ರೀತಿ ಇರ್ಬೋದು, ತುಂಬಾ ಅದ್ಭುತವಾಗಿದೆ. ಅದು ಇಡೀ ದೇಶಕ್ಕೆ ಗೊತ್ತಿದೆ. ಅದೇ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ನಾವು ಪಾರ್ಟ್ ಟೂ ನ ನೋಡಕ್ ಬಂದಿದೀವಿ. ತುಂಬಾ ಎಕ್ಸೈಟ್ಮೆಂಟ್ ಆಗಿದ್ದೀವಿ. ಇಲ್ಲ, ಈಗ ನೋಡಕ್ ಬಂದಿದೀವಿ, ನೋಡ್ತಾ ಇದೀವಿ. ಅವರ ಎಂಡಿಂಗ್ ಏನ್ ಆಕ್ಟಿಂಗ್ ಇದೆ ಅದು ನಮಗೆ ತುಂಬಾ ಇನ್ಸ್ಪೈರ್ ಆಗಿದೆ. ಸೊ ನಮ್ ಕಲ್ಚರ್ ಬಗ್ಗೆ ತುಂಬಾ ಚೆನ್ನಾಗಿದೆ. ಏನ್ ಹೇಳಿ, ಕಾಂತಾರ ಮೂವಿ ಫಸ್ಟ್ ಬಂದು ತುಂಬಾ ಇಷ್ಟ ಆಗಿರೋದಕ್ಕೆ ಈಗ ಸೆಕೆಂಡ್ ಬಂದು ಈ ಕ್ರೌಡ್ ಅಲ್ಲೂ ಸಹ ನಾವು ವೆಯ್ಟ್ ಮಾಡ್ತಾ ಇರೋದು. ಅದನ್ನ ಲೆಕ್ಕನೇ ಇಲ್ಲ ಬಿಡಿ. ಇವತ್ತು ಟಿವಿಲಿ ಹಾಕಿದ್ರೆ ಮತ್ತೆ ಮತ್ತೆ ನೋಡ್ತಾ ಇದೀವಿ. ಆ ಥಿಯೇಟರ್ ಅಲ್ಲಿ ಒಂದ್ ನಾಲ್ಕೈದು ಸರಿ ನೋಡಿದೀವಿ. ಇವತ್ತು ಟಿವಿಲಿ ಹಾಕಿದ್ರೆ ಮತ್ತೆ ನೋಡ್ತೀವಿ. ಅದ್ರಲ್ಲೂ ಅದ್ರಲ್ಲಿರೋ ಹಾಡು ಹಾಡು
ಚೆನ್ನಾಗಿದೆ. ಆಕ್ಟಿಂಗ್ ಅವ್ರದ್ದು ತುಂಬಾ ಚೆನ್ನಾಗಿದೆ. ಫಸ್ಟ್ ಮೂವಿಗೇನು ಸೆಕೆಂಡ್ ಟಾಪ್ ಚೆನ್ನಾಗಿದೆ.
Rishabshetty acting super, ಬೇರೆ ಬೇರೆ level.
Second chapter was nice. I liked it.
ಚೆನ್ನಾಗಿದೆ, ಚೆನ್ನಾಗಿದೆ ಮೂವಿ ಚೆನ್ನಾಗಿದೆ, ತುಂಬಾ ತುಂಬಾ ಚೆನ್ನಾಗಿದೆ.
ಸೂಪರ್ ಚೆನ್ನಾಗಿದೆ. ಶೆಟ್ಟಿ ಅವ್ರ
ಚೆನ್ನಾಗಿದೆ, ಸೂಪರ್.
ತುಂಬಾ ಚೆನ್ನಾಗೈತೆ ಅಣ್ಣ ಮೂವಿ.
ಸೂಪರ್ ಆಗಿತ್ತು.
ಮೂವಿ ಮಾತ್ರ ಚೆನ್ನಾಗಿದೆ. ಲಾಸ್ಟ್ ಮೂಮೆಂಟ್ ಅಲ್ಲಿ ಟ್ವಿಸ್ಟ್ ಕೊಟ್ಟಿದಾರಲ್ವಾ, ನೆಕ್ಸ್ಟ್ ಅದೇ ಎರಡು ಅಂತ, ಅದ್ ಮಾತ್ರ ಅದು ನಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ ಸರ್ ಇನ್ನು.
ಲಾಸ್ಟ್ ಟ್ವೆಂಟಿ ಮಿನಿಟ್ಸ್ ಭರ್ಜರಿ ಸರ್. ಎಕ್ಸಲೆಂಟ್, ಸೂಪರ್.
ಸಖತ್ತಾಗಿದೆ.
ಸೂಪರ್ ಆಗಿದೆ.
ಹ್ಞೂ ಸರ್, ಚೆನ್ನಾಗಿದೆ. Super movie sir, super super movie sir, super movie.
ಚೆನ್ನಾಗಿದೆ. ಸೂಪರ್ ಸೂಪರ್ ಅಣ್ಣ.
ಚೆನ್ನಾಗಿದೆ.
ಪಾರ್ಟ್ ಸಹ ತುಂಬಾ ಚೆನ್ನಾಗಿದೆ. ಪಾರ್ಟ್ ಒನ್ ಅಲ್ಲಿ ಅದೇ ಎಕ್ಸ್ಪೆಕ್ಟೇಷನ್, ಅದೇ ಜೋಕು, ಮತ್ತೆ ಅದೇ ಆಕ್ಟಿಂಗು, ಮತ್ತೆ ಅದೇ ಏನ್ ಸ್ಟೋರಿ ಪ್ಲೇ ಇದೆ ಅದನ್ನೆಲ್ಲ ಎಕ್ಸ್ಪೆಕ್ಟ್ ಮಾಡ್ಕೊಂಡು ಪಾರ್ಟ್ ಟು. ಯಾವುದು? ಕಾಂತಾರ ಟೂ. ಕಾಂತಾರ ಟೂಗೋಸ್ಕರನೇ ನಾವೀಗ ವೆಯ್ಟ್ ಮಾಡ್ತಾ ಇರೋದು. ತುಂಬಾ ಎಕ್ಸ್ಪೆಕ್ಟೇಷನ್ ಇದೆ. ರಂಜಿತಾ.
ಸೂಪರ್ ಆಗಿದೆ, ಇನ್ನೊಂದ್ಸತಿ ನೋಡ್ಬೋದು.
ಏನೋ ಡಿಫ್ರೆಂಟ್ ವರ್ಲ್ಡ್.
ತುಂಬಾ ಚೆನ್ನಾಗಿತ್ತು, ತುಂಬಾ ಚೆನ್ನಾಗೈತೆ, ತುಂಬಾ ಚೆನ್ನಾಗಿತ್ತು,
ಚೆನ್ನಾಗೈತಪ್ಪ ಪಿಕ್ಚರ್.
ತುಂಬಾ ಚೆನ್ನಾಗಿತ್ತು.
ಪರವಾಗಿಲ್ಲ, ಚೆನ್ನಾಗಿದೆ.
Super, excellent, excellent, it is very good. ಚೆನ್ನಾಗಿತ್ತು ಸರ್, ತುಂಬಾ ಚೆನ್ನಾಗಿತ್ತು ಸರ್. ಫಿಲಮ್ ಅಲ್ಲಿ ಅವ್ರ ಆಕ್ಟಿಂಗ್ ಇಷ್ಟ ಆಯ್ತು, ಡೈರೆಕ್ಷನ್ ಚೆನ್ನಾಗಿದೆ, ಡೈಲಾಗ್ಸ್ ಚೆನ್ನಾಗಿದೆ, ಪ್ರತಿಯೊಂದು ಯಾವುದು ಮೈನಸ್ ಪಾಯಿಂಟ್ ಇಲ್ಲ, ಎಲ್ಲ ಚೆನ್ನಾಗಿದೆ ಸರ್.
ಚೆನ್ನಾಗಿತ್ತು, ಸ್ಟೋರಿ ಎಲ್ಲ ಚೆನ್ನಾಗಿತ್ತು. ಚೆನ್ನಾಗಿತ್ತೆ.
ಏನ್ ಇಷ್ಟ ಆಯ್ತು?
ಚೆನ್ನಾಗಿದೆ.
ಚೆನ್ನಾಗಿದೆ.
ಕ್ಲೈಮ್ಯಾಕ್ಸ್ ಚೆನ್ನಾಗಿದೆ.
ಚೆನ್ನಾಗಿದೆ. ಫೋನ್ ಪೇ ಹಾಕಿದ್ರೆ ತಿರ್ಗಾ ಒಂದ್ ಶೋ ನೋಡ್ತಾರೆ. ಅಲ್ಲಿ ಫೋನ್ ಪೇ ಸ್ಕ್ರೀನ್ ತೋರ್ಸಿದ್ರೆ ಯಾರು ಬರೋರು ಆಚೆಗಿಲ್ಲ, ಎಲ್ಲ ಅವರೇ.
Hundred days guarantee.
ಚೆನ್ನಾಗಿದೆ. ಗಾಡ್ is great.
ತುಂಬಾ ಚೆನ್ನಾಗಿದೆ. ನ್ಯಾಷನಲ್ ಹಿಟ್ ಆಗಿದೆ ಕನ್ನಡ.
ಚೆನ್ನಾಗಿದೆ. ಚೆನ್ನಾಗಿದೆ.